ಗದಗ ಜಿಲ್ಲೆಯ ರೋಣ ಪಟ್ಟಣದ ರಾಜೀವ್ ಗಾಂಧಿ ಆಯುರ್ವೇದಿಕ್ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಇಂದು ಎಸ್ಆರ್ ಫೌಂಡೇಶನ್ ಇವರ ಸಂಯುಕ್ತ ಆಶ್ರಯದಲ್ಲಿ ಬಸಮ್ಮ ಎಸ್ ಪಾಟೀಲ್ ಅವರ ಪುಣ್ಯಸ್ಮರಣೆ ನಿಮಿತ್ತವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಮ್ಮಿಕೊಂಡಿದ್ದ ಉಚಿತ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಶಿಬಿರ ಸಮಾರೋಪ ಸಮಾರಂಭದಲ್ಲಿ ಶಾಸಕ ಜಿಎಸ್ ಪಾಟೀಲ್ ಮಾತನಾಡಿ, ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ತರಬೇತಿ ಪಡೆದು ಇತಿಹಾಸ ಸೃಷ್ಟಿಸಿ ತಂದೆ ತಾಯಿ ಕೀರ್ತಿಯನ್ನ ಹೆಚ್ಚಿಸಬೇಕು. ವಿದ್ಯಾರ್ಥಿಗಳು ಅವಕಾಶಕ್ಕಾಗಿ ಹೊಸ ಹೊಸ ವಿಚಾರಗಳನ್ನ ಆಲೋಚನೆ ಮಾಡಬೇಕು. ವಿದ್ಯಾರ್ಥಿಗಳ ಜೀವನ ರೂಪಿಸಲು ಇಂತಹ ತರಬೇತಿ ಬಹಳ ಪ್ರಮುಖ ಪಾತ್ರ ವಹಿಸಲಿದೆ ಎಂದು ಹೇಳಿದರು.
ಮಾತು ಹೇಳಲೇಬೇಕು.
ಅದೇ ರೀತಿಯಾಗಿ ಖ್ಯಾತ ವ್ಯಕ್ತಿತ್ವ ವಿಕಸನದ ತರಬೇತುದಾರ ಮಹೇಶ್ ಮಾಶಾಳ ಮಾತನಾಡಿ, ಪ್ರತಿಯೊಬ್ಬರೂ ಸಾಧನೆ ಮಾಡುವ ಮನಸ್ಥಿತಿ ಬದಲಾವಣೆ ಆದರೆ ಪರಿಸ್ಥಿತಿ ಕೂಡ ಬದಲಾವಣೆ ಆಗುತ್ತೆ ಅಂತ ಹೇಳಿದರು.
ಎರಡು ತಿಂಗಳ ಈ ಒಂದು ತರಬೇತಿ ಶಿಬಿರವನ್ನ
ಹಾಗೆಯೇ ಪ್ರತಿ ಪರೀಕ್ಷಾರ್ಥಿಯು ಛಲವನ್ನ ಹೊಂದಿರಬೇಕು.
ಆಯೋಜನೆ ಆಯಿತು.
ಪರಿಸ್ಥಿತಿಯಲ್ಲಿ ಬಡತನ ಇರಬಹುದು, ಆದರೆ ಮನಸ್ಥಿತಿಯಲ್ಲಿ ಶ್ರೀಮಂತರಾಗಿರಬೇಕು.
ಆದರೆ
ಅಂದಾಗ ಮಾತ್ರ ಅವನ ಪ್ರಬಲ ವ್ಯಕ್ತಿಯಾಗಿ ಹೊರಹೊಮ್ಮುತ್ತಾನೆ ಎಂದು ಮಾತನಾಡಿದರು. ಗುರುರಾಜ್ ಬುಲ್ಬುಲೆ ಮಾತನಾಡಿ, ಪ್ರತಿ ಪರೀಕ್ಷಾರ್ಥಿ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳು ಸಂಕಲ್ಪ ಮಾಡಿದಾಗ ಮಾತ್ರ ಜೀವನದಲ್ಲಿ ಸಾಧನೆ ಸಾಧ್ಯ. ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು, ಅಂದಾಗ ಮಾತ್ರ ಯಶಸ್ಸು ಸಾಧ್ಯ ಎಂದು ಮಾತನಾಡಿದರು. ಅಸಿಸ್ಟೆಂಟ್ ಕಮಿಷನರ್ ಅಶೋಕ್ ಮಿರ್ಜಿ, ಸ್ಪರ್ಧಾರ್ಥಿಗಳು ಸತತ ಪರಿಶ್ರಮದಿಂದ ಕೆಎಎಸ್ ಮತ್ತು ಐಎಎಸ್ ಅಧಿಕಾರಿಗಳು ಆಗಬಹುದು. ದೊಡ್ಡ ದೊಡ್ಡ ಹುದ್ದೆಗಳನ್ನು ಪಡೆದುಕೊಳ್ಳುವ ಮನೋಭಾವನೆ ಪ್ರತಿಯೊಬ್ಬರಲ್ಲೂ ಇರಬೇಕು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಶಕ್ತಿ ಮೀರಿ ಪ್ರಯತ್ನ ಮಾಡಬೇಕು. ಪ್ರತಿನಿತ್ಯ ಹತ್ತು ಗಂಟೆಗಳ ಪರಿಶ್ರಮದಿಂದ ಓದಬೇಕು ಎಂದು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕೆಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ IS Patil, Venkanna ಬಂಗಾರಿ, ಮುಖಂಡರು ವಿಬಿ ಸೋಮನ್ ಕಟ್ಟಿಮಠ, ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರಾದ ಐಬಿ ಕೊಟ್ಟರು ಶೆಟ್ಟರ್, ಡಾಕ್ಟರ್ ವೈಎನ್ ಪಾಪನ್ನವರ್, ಸಂಪನ್ಮೂಲ ವ್ಯಕ್ತಿ Gururaj Bulbule, professor S R Aihole, professor H R Dodmani, professor S Bantanur, professor G A Godi, S N Gowdar ಸೇರಿದಂತೆ ಸಿಬ್ಬಂದಿಗಳು ಹಾಜರಿದ್ದರು.
ಮಾತು ಹೇಳಲೇಬೇಕು. ಎರಡು ತಿಂಗಳ ಈ ಒಂದು ತರಬೇತಿ.